ಮೂರು ಸಾವಿರದ ಐನೂರ ಎಂಬತ್ತು ಮೀಟರ್ ಎತ್ತರದಲ್ಲಿ ಭವ್ಯವಾಗಿ ನಿಂತಿರುವ ಮತ್ತು ಪ್ರಬಲವಾದ ಗರ್ವಾಲ್ ಹಿಮಾಲಯದಲ್ಲಿ ಆವೃತವಾಗಿದೆ ಕೇದಾರನಾಥ ದೇವಾಲಯ. ಕೇದಾರನಾಥ ದೇವಾಲಯವು ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಕೇದಾರನಾಥ ಛೋಟಾ ಚಾರ್ ಧಾಮ್ ತೀರ್ಥಯಾತ್ರೆಯ ನಾಲ್ಕು ಸ್ಥಳಗಳಲ್ಲಿ ಇದು ಒಂದಾಗಿದೆ. ಈ ಕೇದಾರನಾಥ ದೇವಾಲಯದ ಬಗ್ಗೆ ಇನ್ನಷ್ಟು ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಜೈ ಭೋಲೆನಾಥ್ ಅಂತ ಕಮೆಂಟ್ ಹಾಕಿ. ನಾವು ವಿಡಿಯೋ ಪ್ರತಿ ವಿಡಿಯೋಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ ಮತ್ತು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಭಗವಾನ್ ಶಿವನಿಗೆ ಸಮರ್ಪಿತವಾಗಿರುವ ಕೇದಾರನಾಥ ದೇವಾಲಯವು ಪಾದಲ್ ಪೇತ್ರ ಸ್ಥಳಗಳಲ್ಲಿ ಇನ್ನೂರ ಎಪ್ಪತ್ತೈದು ದೇವಾಲಯಗಳಲ್ಲಿ ಒಂದಾಗಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಶಿವ ದೇವಾಲಯಗಳು ಮತ್ತು ಪಂಚಕೇದಾರಗಳಲ್ಲಿ ಅತ್ಯಂತ ಪ್ರಮುಖವಾಗಿದೆ. ಸ್ಥಳದ ನೋಡುವುದಾದರೆ ಕೇದಾರನಾಥದಲ್ಲಿ ಗೌರಿಕುಂಡ್ ರುದ್ರ ಪ್ರಯಾಗದಿಂದ ಹದಿನಾರು ಕಿಲೋಮೀಟರ್ ಹತ್ತುವಿಕೆ ನೋಡಬಹುದು. ಕೇದಾರನಾಥದಲ್ಲಿರುವ ಕೇದಾರನಾಥ ದೇವಾಲಯದ ಬಗ್ಗೆ ನೋಡುವುದಾದರೆ ಮಂದಾಕಿನಿ ನದಿಯು ಕೇದಾರನಾಥದ ಪಕ್ಕದಲ್ಲಿ ಶಾಂತಿಯುತವಾಗಿ ಹರಿಯುತ್ತದೆ. ತಾಜಾ ಗಾಳಿ ಮತ್ತು ಸಂಮೋಹನಗಳಿಂದ ನೋಟಗಳೊಂದಿಗೆ ಕೇದಾರನಾಥದ ವಾತಾವರಣವು ನಿಮಗೆ ಸಮಯದ ಪ್ರಜ್ಞೆಯನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಪ್ರತಿ ವರ್ಷ ಸಾವಿರಾರು ಹಿಂದೂಗಳು ಶಿವನ ಆಶೀರ್ವಾದ ಪಡೆಯಲು ಕೇದಾರನಾಥ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಕೇದಾರನಾಥ ದೇವಾಲಯವು ಸಾಹಸ ಪ್ರಿಯರಿಗೆ ಮತ್ತು ಆಧ್ಯಾತ್ಮಿಕತೆಯ ಕಡೆಗೆ ಒಲವು ತೋರುವವರಿಗೆ ಅಚ್ಚುಮೆಚ್ಚಿನ ಸ್ಥಳವಾಗಿದೆ. ಕೇದಾರನಾಥ ದೇವಾಲಯದ ಇತಿಹಾಸವನ್ನು ನೋಡುವುದಾದರೆ ಪಾಂಡವರು ಕೇದಾರನಾಥ ದೇವಾಲಯವನ್ನು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಇದರ ನಂತರ ಎಂಟನೇ ಏಡಿ ಅಂದರೆ ಎಂಟನೇ ಶತಮಾನದಲ್ಲಿ ಆದಿಶಂಕರರಿಂದ ಪುನರ್ನಿರ್ಮಾಣ ಮಾಡಲಾಯಿತು ಎಂದು ಹೇಳಲಾಗುತ್ತದೆ. ಹಾಗೂ ಇದರ ಮೂಲಭೂತವಾಗಿದೆ. ಸಮಯದ ಪರೀಕ್ಷೆಯನ್ನು ನಿಂತಿರುವ ನಂಬಲಾಗದ ಕೇದಾರನಾಥ ದೇವಾಲಯವು ಸಾವಿರ ವರ್ಷಗಳಿಗಿಂತಲೂ ಹಳೆಯದು. ಸಣ್ಣ ಹಿಮಯುಗದಲ್ಲಿ ಕೇದಾರನಾಥ ದೇವಾಲಯವು ನಾನೂರು ವರ್ಷಗಳ ಕಾಲ ಹಿಮದ ಅಡಿಯಲ್ಲಿತ್ತು ಎಂದು ಭೂವಿಜ್ಞಾನಿಗಳು ಪ್ರತಿಪಾದಿಸಿದ್ದಾರೆ. ಲಿಟಲ್ ಐಸ್ ಏಜ್ ಅಂದರೆ ಸಾವಿರದ ಮುನ್ನೂರು ಎ ಡಿ ಇಂದ ಸಾವಿರದ ಒಂಬೈನೂರು ಎ ಡಿ ನಡುವಿನ ಅವಧಿಯನ್ನು ರೂಪಿಸುತ್ತದೆ. ಕೇದಾರನಾಥ ಎಂಬ ಪದವು ಕ್ಷೇತ್ರದ ಅಧಿಪತಿ ಎಂದು ಅರ್ಥ. ಸಂಸ್ಕೃತ ಪದಗಳಾದ ಕೇದಾರ, ಕೇದಾರ ಅಂದರೆ ಕ್ಷೇತ್ರ ಮತ್ತು ನಾಥ ಅಂದರೆ ಲಾರ್ಡ್. ಈ ಸ್ಥಳವನ್ನು ಕೇದಾರನಾಥ ಎಂದು ಕರೆದರು. ವಿಮೋಚನೆಯ ಬೆಳೆ ಅಲ್ಲಿ ಬೆಳೆಯುವುದರಿಂದ ಕೇದಾರನಾಥೆಯರು ಹಾಗೆ ಕರೆದರು ಎಂದು ಕಾಶಿ ಕೇದಾರ ಮಹಾತ್ಮದಲ್ಲಿ ಹೇಳಲಾಗುತ್ತದೆ. ಕೇದಾರನಾಥ ದೇವಾಲಯದಲ್ಲಿ ಏನಿದೆ ಅಂತ ನೋಡೋದಾದರೆ, ಕೇದಾರನಾಥ ದೇವಾಲಯದ ಮುಂಭಾಗದಲ್ಲಿರುವ ಒಂದು ಸಣ್ಣ ಸಭಾಂಗಣವು ಪಾರ್ವತಿ ಮತ್ತು ಐದು ಪಾಂಡವರ ಚಿತ್ರಗಳನ್ನು ಹೊಂದಿದೆ. ಕೇದಾರನಾಥ ದೇವಾಲಯದ ಪ್ರವೇಶ ದ್ವಾರದಲ್ಲಿ ಸಭಾಂಗಣವು ಶ್ರೀಕೃಷ್ಣ, ಪಾಂಡವರು, ದ್ರೌಪದಿ, ನಂದಿ, ಶಿವನ ವಾಹನ, ವೀರಭದ್ರ, ಶಿವನ ಕಾವಲುಗಾರರಲ್ಲಿ ಒಬ್ಬರು ಮತ್ತು ಹಿಂದೂ ಪುರಾಣದ ಇತರ ದೇವತೆಗಳನ್ನು ನಾವು ನೋಡಬಹುದು. ಅಲಂಕರಿಸಲಾದ ದೇವಾಲಯಗಳನ್ನು ನಾವು ಇಲ್ಲಿ ಕಾಣುತ್ತೇವೆ. ದೇವಾಲಯದ ಬಾಗಿಲಿನ ಹೊರಗೆ ನಂದಿಯ ಭವ್ಯವಾದ ಪ್ರತಿಮೆಯು ನಿಮ್ಮನ್ನು ಸ್ವಾಗತಿಸುತ್ತದೆ. ಕೇದಾರನಾಥ ದೇವಾಲಯದ ಒಳಗೆ ಶಂಕುವಿನಾಕಾರನಾದ ಬಂಡೆಯ ರಚನೆಯನ್ನು ಶಿವನ ಸದಾಶಿವ ರೂಪವೆಂದು ಪೂಜಿಸಲಾಗುತ್ತದೆ. ದೇವಾಲಯದ ಒಳಗೆ ಪೂಜೆಗಾಗಿ ಗರ್ಭಗೃಹ ಮತ್ತು ಯಾತ್ರಾರ್ಥಿಗಳಿಗಾಗಿ ಮಂಟಪವನ್ನು ಕಟ್ಟಲಾಗಿದೆ. ಕೇದಾರನಾಥ ದೇವಾಲಯದ ವಾಸ್ತುಶಿಲ್ಪಿಯನ್ನು ನೋಡುವುದಾದರೆ, ಕೇದಾರನಾಥ ದೇವಾಲಯವು ಬೂದು ಬಣ್ಣದ ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಕಬ್ಬಿಣದ ಹಿಡಿ ಹಿಕ್ಕಟ್ಟುಗಳನ್ನು ಬಳಸಿ ಕಲ್ಲಿನ ಚಪ್ಪಡಿಗಳನ್ನು ಒಂದಕ್ಕೊಂದು ಜೋಡಿಸಲಾಗಿದೆ. ದೇವಾಲಯದ ನಿರ್ಮಾಣದಲ್ಲಿ ಗಾರೆ ಬಳಸಿಲ್ಲ. ಕೇದಾರನಾಥ ದೇವಾಲಯದ ಅತ್ಯಂತ ಗಮನಾರ್ಹ ವೈಶಿಷ್ಟ್ಯವೆಂದರೆ ಇಲ್ಲಿ ಕಾಣುವಂತಹ ಕೇದಾರನಾಥನ ವಿಗ್ರಹ. ಮೂರು ಪಾಯಿಂಟ್ ಆರು ಮೀಟರ್ ಮತ್ತು ಹನ್ನೆರಡು ಅಡಿ ಎತ್ತರದ ಸಿಲಿಂಡರಾಕಾರದ ಪೀಠದೊಂದಿಗೆ ನಿಯಮಿತವಾದ ಅಲಂಕಾರದೊಂದಿಗೆ ಆಕಾರದ ಲಿಂಗವನ್ನು ಒಳಗೊಂಡಿದೆ. ಈ ಸ್ಥಳಕ್ಕೆ ಮತ್ತು ಇಲ್ಲಿಗೆ ತಲುಪುವುದು ಹೇಗೆ ಅಂತ ನೋಡುವುದಾದರೆ, ಚಾರಣ ಮಾರ್ಗದ ಮೂಲಕ ಮಾತ್ರ ನೀವು ಕೇದಾರನಾಥ ದೇವಾಲಯವನ್ನು ತಲುಪಬಹುದು. ಆದಾಗ್ಯೂ ಕೇದಾರನಾಥ ದೇವಾಲಯಕ್ಕೆ ಹೆಲಿಕಾಪ್ಟರ್ ಸೇವೆಯು ಲಭ್ಯವಿದೆ. ಕೇದಾರನಾಥದ ಕೊನೆಯ ರಸ್ತೆಯ ಹೆಡ್ ಗೌರಿಕೊಂಡಲ್ಲಿಂದ ನೀವು ಸುಮಾರು ಹದಿನೆಂಟರಿಂದ ಹದಿನಾರು ಕಿಲೋಮೀಟರ್ ಚಾರಣ ಮಾಡಬೇಕು. ಹತ್ತಿರದ ರೈಲ್ಡ್ ರಿಷಿಕೇಶ್ ಮತ್ತು ಜಾಲಿಗ್ರಾಂಟ್ ವಿಮಾನ ನಿಲ್ದಾಣವು ಕೇದಾರನಾಥ ದೇವಾಲಯಕ್ಕೆ ಹತ್ತಿರದ ವಿಮಾನ ನಿಲ್ದಾಣವಾಗಿರುತ್ತದೆ. ಕೇದಾರನಾಥ ದೇವಾಲಯಕ್ಕೆ ಹೇಗೆ ಪ್ರಸಿದ್ಧ, ಯಾವುದಕ್ಕೆ ಪ್ರಸಿದ್ಧ ಅಂತ ನೋಡೋದಾದರೆ, ಚಾರಣಕ್ಕೆ, ತೀರ್ಥಯಾತ್ರೆಗಳಿಗೆ, ಧಾರ್ಮಿಕರಿಗೆ ಮತ್ತು ಶಿವನ ದೇವಾಲಯಗಳನ್ನು ನೋಡುವುದಕ್ಕಾಗಿ ಇದು ಪ್ರಸಿದ್ಧವಾದ ಮಹಾದೇವಾಲಯ ಆಗಿರುತ್ತೆ. ಈ ಕೇದಾರನಾಥ ದೇವಾಲಯಕ್ಕೆ ದರ್ಶನ ಮಾಡಿ ಪುಣ್ಯಗಳು ನಿಮಗೆ ಸಿಗಬೇಕು ಅಂತ ನಾವು ಆಶಿಸುತ್ತೇವೆ. ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಉಚಿತವಾಗಿ ತಿಳಿಸುತ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.